ಅಯ್ಯೋ, ಸುಸ್ತಾಗ್ತಾ ಇದೆ.
ಬನ್ನಿ, ಎಂಜಾಯ್ ಮಾಡಿ, ಸುಸ್ತು ಮಾಡ್ಕೊಳ್ಳಿ.
ಆಲ್ಮೋಸ್ಟ್ ಎಲ್ಲ ಮೇಲೆ ಹೋಗ್ತಾರೆ, ಇಲ್ಲಿ ಕೆಳಗಡೆ ಅಷ್ಟಾಗಿ ಬರಲ್ಲ ಅನಿಸುತ್ತೆ. ಬಟ್ ಕೆಳಗಡೆ ಹೋಗಿ ಬಂದರೂ ಸೂಪರಾಗಿದೆ ಪ್ಲೇಸ್,
ವ್ಯೂ ಮಾತ್ರ ಮಸ್ತು.
ತುಂಬ ಚೆನ್ನಾಗಿದೆ. ಅಲ್ಲಿಂದ ರಾಮನಗರದ ಬೆಟ್ಟ ನೋಡೋಕೆ ಮಾತ್ರ ನೆಕ್ಸ್ಟ್ ಲೆವೆಲ್.
ರಾಮನಗರ ಬೆಟ್ಟ ಅಲ್ಲ, ಫುಲ್ ರಾಮನಗರ ಕಾಣಿಸುತ್ತೆ ಇಲ್ಲಿಂದ.
ಹೌದು, ಬಟ್ ಆ ಬೆಟ್ಟ ನೋಡೋಕೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಹಾ, ರಾಮದೇವ್ರ ಬೆಟ್ಟ.
ಬೆಟ್ಟ ಅಂತಲೂ ಕರೀತಾರೆ, ಒಬ್ಬೊಬ್ಬರು ರಾಮದೇವ್ರ ಗಿರಿ ಅಂತಲೂ ಹೇಳ್ತಾರೆ.
ಹೌದಾ? ಇದನ್ನು ಹೊಸ ವಿಷಯ, ನಂಗೆ ಗೊತ್ತಿಲ್ಲ. ನಂಗೆ ಗೊತ್ತಿರೋದು ಬೆಟ್ಟ ಒಂದೇ,
ಬೆಟ್ಟ ಗಿರಿ ಎಲ್ಲ ಒಂದೇ ಅಲ್ವಾ, ಏನಷ್ಟು ಚೇಂಜಸ್ ಇಲ್ಲ.
ಒಂದೇ ಮೀನಿಂಗು.
ನಾನು ಮೇಲ್ಗಡೆ ಹೋದ್ಮೇಲೆ ಸಿಗ್ತೀನಿ, ಆಗ್ತಾಯಿಲ್ಲ ಮಾತಾಡೋಕ್ಕೆ. ಫ್ರೆಂಡ್ಸ್, ನಾವು ಒಂದು ವ್ಯೂ ನೋಡ್ಕೊ ಬಂದ್ವಿ, ಇವಾಗ ಇನ್ನೊಂದು ವ್ಯೂ ನೋಡೋಕ್ಕೋಸ್ಕರ ಹೋಗ್ತಾ ಇದ್ದೀವಿ.
Hi all, welcome to our continuation vlog of Ramadevara Betta. So ಯಾರ್ಯಾರು ನಮ್ಮ Part-2 video ನೋಡಿಲ್ವೋ ಬೇಗ ಹೋಗಿ Part-1 video ನೋಡ್ಕೊಂಬನ್ನಿ. ನೋಡಿರೋರಿಗೆ ಆಲ್ರೆಡಿ ಗೊತ್ತಿರುತ್ತೆ, ಈ ಪಟ್ಟಾಭಿರಾಮ ದೇವಸ್ಥಾನದಿಂದ ಎರಡು ದಾರಿ ಇದೆ. ಒಂದು ವೇಣುಗೋಪಾಲ ಸ್ವಾಮಿ ದರ್ಶನಕ್ಕೆ ಹಾಗೂ ಒಂದು ಸುಗ್ರೀವ ಸ್ವಾಮಿ ದರ್ಶನಕ್ಕೆ. ನಾವು ಆಲ್ರೆಡಿ Part-1ನಲ್ಲಿ ವೇಣುಗೋಪಾಲ ಸ್ವಾಮಿ ದರ್ಶನ ದಾರಿಯಲ್ಲಿ ಹೋಗಿ ಒಂದು ಬ್ಯೂಟಿಫುಲ್ ವ್ಯೂನ ನೋಡ್ಕೊಂಬಂದಿದ್ದೀವಿ. ಸೊ ಈಗ ಒಂದು ಸುಗ್ರೀವ ಸ್ವಾಮಿ ದೇವಸ್ಥಾನ ದರ್ಶನಕ್ಕಿರುವಂಥ ದಾರಿಯಲ್ಲಿ ಹೋಗಿ ಇನ್ನೊಂದು ಬ್ಯೂಟಿಫುಲ್ ವ್ಯೂನ ಎಂಜಾಯ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಈ ಸ್ಥಳದ ಇತಿಹಾಸ ಏನಪ್ಪ ಅಂದರೆ, ರಾಮಾಯಣ ಯುದ್ಧದ ನಂತರ ಸುಗ್ರೀವನು ಶ್ರೀರಾಮ, ಸೀತೆ, ಲಕ್ಷ್ಮಣ ಹಾಗೂ ಹನುಮಂತರ ಪ್ರತಿಮೆಯನ್ನು ತಯಾರಿಸಿ ಕಿಷ್ಕಿಂಧೆಗೆ ಕೊಂಡೊಯ್ತಿದ್ನಂತೆ. ಆ ವೇಳೆಯಲ್ಲಿ ಸುಖಾಸುರ ಎಂಬ ದೈತ್ಯನೊಂದಿಗೆ ಯುದ್ಧ ಮಾಡೋ ಸಂದರ್ಭ ಎದುರು ಬರುತ್ತೆ. ಆಗ ಅವನು ಆ ಪ್ರತಿಮೆಗಳನ್ನ ಅಲ್ಲೇ ಇಡಬೇಕಾಗತ್ತೆ. ಆ ಯುದ್ಧ ನಡೆದ ನಂತರ ಒಂದು ಆಕಾಶವಾಣಿ ಕೇಳಿಬರತ್ತಂತೆ, ಆ ಪ್ರತಿಮೆಗಳನ್ನ ಅಲ್ಲೇ ಪ್ರತಿಷ್ಠಾಪನೆ ಮಾಡೋ ಹಾಗೆ. ಹಾಗಾಗಿ ಆ ದೈವಿಕ ಆಕಾಶವಾಣಿ ಸೂಚನೆಯಂತೆ ಆ ಪ್ರತಿಮೆಗಳನ್ನು ಅಲ್ಲೇ ಸ್ಥಾಪನೆ ಮಾಡಲಾಗಿತ್ತು. ಇದೇ ಕಾರಣಕ್ಕೆ ಈ ಬೆಟ್ಟಕ್ಕೆ ರಾಮದೇವ್ರ ಬೆಟ್ಟ ಅನ್ನೋ ಹೆಸರು ಕೂಡ ಬಂತು. ಈ ದೇವಸ್ಥಾನದ ಪಕ್ಕವೇ ಶ್ರೀರಾಮತೀರ್ಥ ಎಂಬ ಸ್ಥಳವಿದೆ. ಈ ಸ್ಥಳದಲ್ಲಿ ಶ್ರೀರಾಮಚಂದ್ರನು ತನ್ನ ಬಾಣವನ್ನು ಹೊಡೆದು ನೀರನ್ನು ಹೊರತಂದ ಎಂಬ ಪ್ರಸಿದ್ಧಿ ಕೂಡ ಇದೆ. ಈ ನೀರು ಔಷಧಿ ಗುಣಗಳನ್ನು ಹೊಂದಿದ್ದು ಇದರ ಆಳ ಇಲ್ಲಿಯವರೆಗೂ ತಿಳಿಯಲು ಸಾಧ್ಯವಾಗಿಲ್ಲ. ಈ ನೀರನ್ನು ದೇವರ ಪೂಜೆಗೆ ಹಾಗೂ ನೈವೇದ್ಯಕ್ಕೆ ಮಾತ್ರ ಬಳಸುತ್ತಾರೆ. ಹಾಗೆ ಈ ನೀರು ಎಂದೂ ಇಂಗುವುದಿಲ್ಲ ಎಂಬ ನಂಬಿಕೆ ಕೂಡ ಇದೆ. ಇಲ್ಲಿ ಬೆಟ್ಟ ಹತ್ತೋ ದಾರಿಯಲ್ಲಿ ನಮಗೆ ಸಣ್ಣ ಸಣ್ಣ ವ್ಯೂ ಪಾಯಿಂಟ್ಸ್ಗಳು ಸಿಗುತ್ತೆ. ಇಲ್ಲಿ ವ್ಯೂಸ್ನ ಎಂಜಾಯ್ ಮಾಡಿಕೊಂಡು ಒಂದಷ್ಟು ಫೋಟೋಸ್ ತಗೊಂಡು ನಾವು ಮುಂದಕ್ಕೆ ಹೋಗ್ಬೋದು. ಇಲ್ಲಿಯ ಮತ್ತೊಂದು ವಿಶೇಷತೆ ಏನೆಂದರೆ, ತ್ರೇತಾಯುಗದಲ್ಲಿ ಸಪ್ತ ಋಷಿಗಳಾದ ಆತ್ರಿ, ಭೃಗು, ಕುತ್ಸ, ವಸಿಷ್ಠ, ಗೌತಮ, ಕಶ್ಯಪ ಹಾಗೂ ಅಂಗೀರಸ ಎಂಬ ತಪಸ್ವಿಗಳು ದಕ್ಷಿಣ ದಿಕ್ಕಿಗೆ ತಪಸ್ಸಿಗಾಗಿ ಪ್ರಯಾಣ ಮಾಡುವಾಗ ಹಸಿರು ಕಾಡುಗಳಿಂದ ತುಂಬಿದಂತಹ ಪರ್ವತಮಾಲೆಯೊಂದನ್ನು ಹಾರಿಸಿಕೊಂಡಿದ್ದರಂತೆ. ಅಲ್ಲಿದ್ದ ಹಕ್ಕಿಗಳ ಮಧುರ ಗಾನ, ತಂಪಾದ ಗಾಳಿ ಈ ಎಲ್ಲವೂ ಅವರ ತಪಸ್ಸಿಗೆ ಅತ್ಯಂತ ಅನುಕೂಲವಾದ ಜಾಗ ಎಂದು ತಿಳಿದು ಅಲ್ಲಿ ಅವರು ಪವಿತ್ರ ಯಜ್ಞಗಳನ್ನು ನಡೆಸುತ್ತಾ ದೇವರ ಧ್ಯಾನದಲ್ಲಿ ಮುಳುಗಿದರು ಎಂಬ ಮಾತಿದೆ.
ಆ ಸ್ಥಳವೇ ಇಂದಿನ ರಾಮದೇವರ ಬೆಟ್ಟವಾಗಿದೆ. ಅದೇ ಸಮಯದಲ್ಲಿ ಶ್ರೀರಾಮಚಂದ್ರನು, ಸೀತಾಮಾತೆಯು ಹಾಗೂ ಲಕ್ಷ್ಮಣನು ವನವಾಸಕ್ಕೆಂದು ಈ ಬೆಟ್ಟದ ಕಡೆ ಬಂದಾಗ ಈ ಸಪ್ತ ಋಷಿಗಳು ಅವರ ಆಶ್ರಮದಲ್ಲಿ ವಿಶ್ರಾಂತಿ ಪಡೆಯಲು ಸ್ಥಳ ನೀಡುತ್ತಾರೆ. ಹೀಗಿರುವಾಗ ಒಂದು ದಿನ ಸೀತಾಮಾತೆಯು ಅಲ್ಲಿರುವಂಥ ತೀರ್ಥದಲ್ಲಿ ಸ್ನಾನ ಮಾಡುವಾಗ ಈ ಸಪ್ತ ಋಷಿಗಳ ದೃಷ್ಟಿ ಅವರ ಅರಿವಿಲ್ಲದೆ ಸೀತಾಮಾತೆಯ ಕಡೆ ಹೋಗುತ್ತದೆ. ಇದನ್ನು ಕಂಡಂಥ ಶ್ರೀರಾಮನು ಸೀತಾಮಾತೆಯ ಪಾವಿತ್ರ್ಯತೆಗೆ ಧಕ್ಕೆ ಬಂದಿತ್ತೆಂದು ಕೋಪಗೊಂಡು ಈ ಸಪ್ತ ಋಷಿಗಳಿಗೆ ಅಲ್ಲೇ ಬಂಡೆಗಲ್ಲಾಗಿ ಉಳಿಯುವಂತೆ ಶಾಪ ನೀಡುತ್ತಾನೆ. ಆದರೆ ಅದೇ ಕ್ಷಣದಲ್ಲಿ ಅವನ ಕೋಪ ಶಮನವಾಗಿ, ನೀವು ಕಲ್ಲಿನ ರೂಪದಲ್ಲಿ ಇದ್ದರೂ ನಿಮ್ಮ ಸಾನ್ನಿಧ್ಯ ಈ ಬೆಟ್ಟವನ್ನು ಪಾವಿತ್ರವಾಗಿಡಲಿ, ಭಕ್ತಿಯಿಂದ ನಿಮ್ಮ ದರ್ಶನ ಮಾಡಿದವರಿಗೆ ಪಾಪಕ್ಷಯ, ಮನಃಶಾಂತಿ ಹಾಗೂ ಮೋಕ್ಷ ದೊರೆಯಲಿ ಎಂದು ತನ್ನ ಶಾಪವನ್ನು ಮೃದುಗೊಳಿಸಿ ಹೇಳಿದರು. ಇಲ್ಲಿ ಕಾಣುತ್ತಿರುವ ದೃಶ್ಯವೇ ಸಪ್ತಋಷಿಗಳ ಬಂಡೆಕಲ್ಲುಗಳು.
ನಾವು ಬಂದಂಗೆ ನೀನು ಹಿಂಗೆ ಹಿಂಗ್ ಬಾ, ಆಯ್ತಾ?
ಗೋ.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು. ಸರಿ ಬರ್ಲಿಲ್ಲ, ಸರಿ ಬರ್ಲಿಲ್ಲ.
ಅಲ್ಲ, ಯಾರು ತೆಗಿತಾ ಇಲ್ಲ.
ಅಕ್ಕ ಇಲ್ದಿರೋದೆಲ್ಲ ಮಾಡ್ಬಿಟ್ಟಲ್ಲ ಅಕ್ಕ.
ಏನ್ ಮಾಡ್ತಾ ಇದ್ಯಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ನಿಮಗೆಲ್ಲ ಇನ್ನೊಂದು ವಿಷಯ ಗೊತ್ತಾ? ಈ ಸ್ಥಳದಲ್ಲಿ 1975ರಲ್ಲಿ ಬಾಲಿವುಡ್ನ ಫೇಮಸ್ ಫಿಲಮ್ ಆದ ಶೋಲೆ ಫಿಲಮ್ ಶೂಟಿಂಗ್ ನಡೆದಿತ್ತಂತೆ. ಆವಾಗಿಂದ ಈ ಬೆಟ್ಟ ಅಂತೂ ಇನ್ನೂ ಫೇಮಸ್ ಆಗೋಗಿದೆ.
ಎಲ್ರು ಜೋಶಲ್ಲವ್ರೆ, ಹತ್ಬೋದು ಹತ್ಬೋದು, ಹತ್ತಿ ಹತ್ತಿ ಬೇಗ ಹತ್ತಿ. ಹತ್ತಿಲ್ಲ, ಹತ್ಬೋದು ಬಂಗಾರಿ, ಏನೂ ಆಗಲ್ಲ, ಕಂಬಿ ಹಿಡ್ಕೊಂಡು ಹತ್ತು ಬಂಗಾರಿ.
ಈ ಬೆಟ್ಟದ ಸುತ್ತಮುತ್ತ ಕಾಗೆಗಳು ಸುಳಿಯಲ್ಲ ಅನ್ನೋ ಮಾತಿದೆ. ಕಾರಣ ಏನು ಗೊತ್ತಾ? ಇಲ್ಲಿ ನಾನು ಆಗಲೇ ಹೇಳ್ದಾಗೆ ಶ್ರೀರಾಮಚಂದ್ರ ಹಾಗೂ ಸೀತಾಮಾತೆ ವನವಾಸದ ಸಮಯದಲ್ಲಿ ಈ ಬೆಟ್ಟದ ಹತ್ರ ಬಂದು ನೆಲೆಸಿರ್ತಾರೆ. ಹೀಗಿರುವಾಗ ಒಂದು ದಿನ ಶ್ರೀರಾಮಚಂದ್ರ ಸೀತಾಮಾತೆಯ ಮಡಿಲಲ್ಲಿ ಮಲಗಿರುವಾಗ ಈ ಕಾಗೆಗಳ ರಾಜನಾದ ಕಾಕಾಸುರನು ಸೀತಾಮಾತೆಯನ್ನು ಕಚ್ಚಿ ಗಾಯ ಮಾಡ್ತಾನೆ. ಇದನ್ನು ನೋಡಿದಂಥ ಸೀತಾಮಾತೆ ಬೆದರಿ ಕಿರ್ಚ್ಬಿಡ್ತಾರೆ. ಇದನ್ನು ಕಂಡಂಥ ರಾಮನು ಅಲ್ಲೇ ಇದ್ದಂಥ ದರ್ಬೆನ ಎತ್ತಿ ಬ್ರಹ್ಮಾಸ್ತ್ರವಾಗಿ ಪರಿವರ್ತಿಸಿ ಕಾಕಾಸುರನ ವಿರುದ್ಧ ಬಿಡುತ್ತಾರೆ. ಅದು ಕಾಕಾಸುರನ ಹಿಂಬಾಲಿಸ್ಕೊಂಡು ಹೋಗುತ್ತೆ. ಆದರೆ ಈ ಬ್ರಹ್ಮಾಸ್ತ್ರದಿಂದ ಪಾರಾಗಲು ಕಾಕಾಸುರನಿಗೆ ಆಗುವುದಿಲ್ಲ.
ದೇವಾನುದೇವತೆಗಳಿಗೂ ಕಾಕಾಸುರನನ್ನು ರಕ್ಷಿಸಲು ಸಾಧ್ಯವಾಗಲಿಲ್ಲ. ಕೊನೆಗೆ ಕಾಕಾಸುರ ರಾಮನ ಬಳಿ ಬಂದು ಕ್ಷಮೆಯಾಚಿಸುತ್ತಾನೆ. ಆದರೆ ಬ್ರಹ್ಮಾಸ್ತ್ರದ ಶಕ್ತಿಯನ್ನು ಕಡಿಮೆ ಮಾಡಲು ಸಾಧ್ಯವಾಗದೆ ಕಾಕಾಸುರ ತನ್ನ ಒಂದು ಕಣ್ಣನ್ನು ರಾಮನಿಗೆ ಬಲಿಯಾಗಿ ಕೊಟ್ಟನು. ಈ ಘಟನೆಯ ನಂತರ ಕಾಕಾಸುರ ಸದಾ ರಾಮನ ಭಕ್ತನಾಗಿ ಉಳಿದನು. ಈ ಕಥೆಯ ಪ್ರತ್ಯೇಕವಾಗಿ ಈ ಬೆಟ್ಟದ ಸುತ್ತಮುತ್ತ ಯಾವ ಕಾಗೆಗಳು ಸುಳಿಯೋದಿಲ್ಲ.
ಅಲ್ಲಿ ಫೈನಲಿ ಮೇಲ್ಗಡೆ ಬಂದ್ವಿ. ಅಲ್ಲಿ ನೋಡಿ, ಇನ್ನೊಬ್ರು ಬರ್ತಾ ಇದ್ದಾರೆ, ರಕ್ಷಿತಾ ಅವರು. ಹೇಗನ್ನಿಸ್ತಿದೆ ಹಿಂಗ್ ಮೇಲ್ಗಡೆ ಬಂದ್ಮೇಲೆ?
ಗಾಳಿ ಸುದ್ದು ಬೀಸ್ತಿದೆ, ಸಕ್ಕತ್ತಾಗಿದೆ.
ಆ ಸಾಂಗ್ಸ್ನ ತಡ್ಕೊಳ್ಳಿ, ಪರವಾಗಿಲ್ಲ.
ಸಾಂಗ್ ಹತ್ರ ಮೆಲೋಡಿಯಸ್ ಸಾಂಗ್, ಮ್ಯೂಸಿಕ್ ತರ ಇದೆ, ಚೆನ್ನಾಗಿದೆ.
ಇರಿಟೇಟ್ ಆದ್ರೂ ಪರವಾಗಿಲ್ಲ. ಇಲ್ಲಿ ಚೆನ್ನಾಗಿದೆ, ಆದ್ರೆ ಇವ್ರು ಆಡ್ತಿರೋದು ಮಾತ್ರ ಚೆನ್ನಾಗಿಲ್ಲ. ಅಲ್ಲಿ ನೀರಿದೆ, ನಾವು ಹೋಗೋಣ ಬನ್ನಿ ನೀರ್ ಹತ್ರ.
ಅಕ್ಕ, ಅಲ್ಲಿ ಫೋಟೋ ತೆಗ್ಸ್ಕೊಂಡ ಬರಕ ಅವ್ರಲ್ಲಿ.
ಇಲ್ಲಿ ನೀವು ನೋಡ್ತಿರೋದು ಒಂದು ಕಂಬಿಯ ಬೆಟ್ಟ ಅಂತಲೇ ಫೇಮಸ್ಸು. ಇಲ್ಲಿ ನಾವು ಫುಲ್ ರಾಮದೇವ್ರ ಬೆಟ್ಟ ಹತ್ತೋದ್ರಲ್ಲಿ ಇದೇ ಟ್ರಿಕ್ಕಿಯೆಸ್ಟ್ ವೇ ಅಂತ ಅನ್ಬೋದು. ಬಟ್ ಇದನ್ನ ಹತ್ಕೊಂಬಂದರೆ ಮಾತ್ರ ನಾವು ಮೇಲೆ ಹೋದಾಗ ಸಿಗುವಂಥ ವ್ಯೂ ತುಂಬಾ ಬರ್ತಿದೆ. ಸೊ ಬಂದವ್ರಿಗೆ ನಿರಾಸೆ ಅಂತೂ ಆಗಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿರೋ ವ್ಯೂ ಸಿಗುತ್ತೆ.
ಹೇಗ ಅನಿಸ್ತು ಅಮ್ಮ ರಾಮದೇವ್ರ ಬೆಟ್ಟಕ್ಕೆ ಬಂದ್ಮೇಲೆ?
ಸಂಗತಿಗೆ ಚೆನ್ನಾಗೈತೆ. ಫೋಟೋ ಶೂಟ್ಗೆ ಒಳ್ಳೆ ಪ್ಲೇಸು, ಲವರ್ಸ್ ಒಳ್ಳೆ ಪ್ಲೇಸು.
ನೋಡಿ, ಲವರ್ಸಿಗೆ ಒಳ್ಳೆ ಪ್ಲೇಸ್ ಇರುತ್ತೆ, ಯಾರು ಬರ್ತೀರಾ ಬನ್ನಿ. ವ್ಲಾಗ್ ಮಾಡ್ತಾ ಇದೀನಿ ಇಲ್ಲದೆ ಮರ್ತೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ. ಇಲ್ಲೊಬ್ರು ಕೇಳೋಣ ಬನ್ನಿ, ಏನ್ ಅನಿಸ್ತು ಅಂತ. ಇಲ್ಲಿ ಕಾಣ್ತದೆ ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ. ಅದು ನನ್ನ ಆಂಗಲ್ ಚೆನ್ನಾಗಿಲ್ಲ, ಗೊತ್ತಾಗ್ತಿಲ್ಲ ನನಗೆ. ಕಟ್ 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 ಕಟ್, ಇನ್ನೊಂದ್ಸರಿ ಬರ್ತೀನಿ ನಂಗೆ. ನಮ್ಮ ಇನ್ನೊಂದ್ಸರಿ ಕೇಳ್ಕೊಳ್ಳಿ, ನಮ್ಮ ನಾನು ಸ್ವೆಟರ್ ಹಾಕೋತೀನಿ, ಗಾಳಿಗೆ ಹಾಕ್ತೀನಿ. ಅಮ್ಮ, ಹೇಗೆ ಅನಿಸ್ತು ರಾಮದೇವ್ರ ಬೆಟ್ಟಕ್ಕೆ?
ಗ್ರೂಪ್ ಗ್ರೂಪ್ ಕರ್ಕೊಳ್ಳೋಣ 6 ಜನ ಅಂದ್ರೆ ಚೆನ್ನಾಗಿದೆ, ಪ್ಲೇಸ್ ಚೆನ್ನಾಗಿದೆ, ಫೋಟೋ ಶೂಟ್ ಚೆನ್ನಾಗಿದೆ, ಲವ್ ಬರ್ಡ್ಸ್ ಚೆನ್ನಾಗಿದೆ.
ರಾಮದೇವ್ರ ಬೆಟ್ಟಕ್ಕೆ ಬಂದು ಹೇಗೆ ಅನಿಸ್ತು ಹೇಳಿ? ಲವರ್ಸಿಗೆ ಚೆನ್ನಾಗಿದೆಯಂತೆ ನೋಡಿ. ಯಾರ ಲವರ್ಸ್ ಇದ್ರ ಬನ್ನಿ. ಬಟ್ ಅದೇ ಟೈಮ್ ಸ್ಪೆಂಡ್ ಮಾಡ್ಬೋದು, ಚೆನ್ನಾಗಿದೆ, ಪೀಸ್ ಆಗಿದೆ, ಜಾಸ್ತಿ ಜನ ಇರಲ್ಲ. ಈಗ ಅಲ್ಲೊಬ್ರು ಫೋಟೋ ಶೂಟ್ ಮಾಡ್ತಿರೋರ್ನ ತೋರಿಸ್ತೀನಿ ಬನ್ನಿ. ಅಲ್ಲಿ ನೋಡಿ, ಓ ಶಿಲಾ ಬಾಲಿಕೆ ನೋಡಿ, ಅವ್ರ ಪೋಸ್ ನೋಡಿ, ನನಗೆ ಕಣ್ ತುಂಬ್ಕೊಳಕ್ ಆಗ್ತಿಲ್ಲ, ನೀವು ಕಣ್ ತುಂಬ್ಕೊಳ್ಳಿ. ಇವರು ಫೋಟೋಗ್ರಾಫರ್ ಕಾಣ್ತಾ ಇಲ್ಲ, ಬಿಡು, ಅದ್ ಬಿಟ್ಬಿಟ್ಟು ಅದ್ ಬಿಡು.
ಹಂಗೆಲ್ಲ ಚೆನ್ನಾಗಿಲ್ಲ ಒಂದೇ.
ಇವರು ಜೀವನ ಸಾಕಾಗಿ ಮಲ್ಕೊಬಿಟ್ಟಿದ್ದಾರೆ.
ಹಳೆ ಸ್ಟೈಲ್ ಮೇಲೆ ಹಾಕೊಂಡು.
ನಮ್ ಚೋಟು ಕಾಣಿಸ್ತಿಲ್ಲ, ಎಲ್ಲೋ ಹೋಗಿದ್ದಾನೆ. ಮನೆಗೆ ಕರ್ಕೊಂಡು ಹೋಗ್ತೀನಿ ನಮ್ ಚೋಟು ಹತ್ರ. ಎಲ್ಲೋ ವಾಯ್ಸ್ ಬರ್ತೈತಲ್ಲ ನಮ್ ಚೋಟುದು. ಬಂದ ಚೋಟು, ಚೋಟು ಇಲ್ಲಿ ನೋಡು, ಚೋಟು ಇಲ್ಲಿ ನೋಡು.
ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟು.
ಏಯ್ ಇಲ್ಲಿ ಬಾರ ಇಲ್ಲಿ, ಚೋಟು ಇಲ್ಲಿ ಬಾರ ಇಲ್ಲಿ. ಹೆಂಗ ಅನಿಸ್ತು ರಾಮದೇವ್ರ ಬೆಟ್ಟ ಹೇಳು? ಚೆನ್ನಾಗಿದ್ಯಾ
ಯಾವ ಇವೆಲ್ಲ?
ರಾಮದೇವ್ರ ಬೆಟ್ಟ? ಬೆಟ್ಟ ಹೆಂಗಿದೆ? ಸರಿ, ಬೆಟ್ಟ ಹೆಂಗಿದೆ ಹೇಳು.
ಚೆನ್ನಾಗಿತ್ತು ಬಿಡು.
ಅಲ್ಲಿ ನಮ್ಮ ದೊಡ್ಡಮ್ಮ ಇದ್ದಾರೆ, ಬನ್ನಿ ಮಾತಾಡ್ಸೋಣ ಅವ್ರನ್ನೂ. ಹೆಂಗಿತ್ತು ದೊಡ್ಡಮ್ಮ ರಾಮದೇವ್ರ ಬೆಟ್ಟ?
ಸೂಪರ್.
ಏನ್ ಅನಿಸ್ತು?
ಸೂಪರ್.
ಇವತ್ತು ಬಂದಿದ್ದಕ್ಕೂ ಸಾರ್ಥಕ ಅನ್ಕೊಳ್ಳಿ.
ಟಿಪಿಕಲ್ ಇಂಡಿಯನ್ ಮಾಮ್ಸ್, ಎಲ್ಲೋದ್ರೂ ಬಾಕ್ಸ್ ತಗೊಬಂದು ತಿನ್ನೋದು ಬಿಡಲ್ಲ. ನಮ್ಮಮ್ಮನೇ ನೋಡಿ ದೋಸೆ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮ ಚೋಟು ಫೇವ್ರೇಟ್. ಚೋಟು ಏನ್ ತಿಂತಾ ಇದೆಯಾ ಚೋಟು?
ದೋಸೆ.
ಹೆಂಗಿದೆ? ಚೆನ್ನಾಗಿದ್ಯಾ? ಏನ್ ದೋಸೆ ಅದು?
ಇಡ್ಲಿ ದೋಸೆ.
ಇಡ್ಲಿ ದೋಸೆ ಅಂತ ನೋಡಿ. ಏನ್ ದೋಸೆ ಅಂದ್ರೆ
ಪಾಪು ದೋಸೆ.
ಸೂಪರಾ. ಬೆಟ್ಟ ಹೆಂಗಿತ್ತು?
ಸೂಪರ್ ಆಗಿತ್ತು. ಹೆಂಗತ್ತ ನೋಡು, ವಂಡರ್ಫುಲ್ ಅಂತ.
ಅವ್ನ್ ವೈಬ್ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಇದ್ರು ಕೊಳ್ಳರ ಫುಲ್ ಮೇಲ್ವರೆಗೂ ಬಂದಿದ್ದಾರೆ ನಮ್ Chotu. Super talented. Okay, bye bye ಮಾಡು, ಬಾಯ್ ಮಾಡಮ್ಮ.
ಬಾಯ್ ಬಾಯ್ ಬಾಯ್.
ಆಯ್ತದು
ಇವತ್ತಾಯ್ತು.
ಚಳಿ ಎಲ್ಲ ಯಾರಾದ್ರೂ ಇದ್ದಾಗ ಇರುಪಾ.
ದೊತ್ತು ದೊತ್ತು
ಏ ಗೊತ್ತು ಗೊತ್ತು ಗೊತ್ತು, ಇರೋ ಇರೋ.
ದೊತ್ತು ದೊತ್ತು ಇವತ್ತು ದೊತ್ತು ದೊತ್ತು. ಏ ದೊತ್ತು ದೊತ್ತು.
ಈಗ ಏನ್ ಮಾಡ್ತೀಯ ಚೋಟೋದು?
ದೊತ್ತು ದೊತ್ತು ಹಿಂದೆ ಹಿಂದ ಹಿಂದೆ ಎಂದೆ.
ಇವಳೇನಾರ ಅಲ್ಲಿ ಹೋಗ್ಬಿಟ್ರೆ ಗಾಳಿ ತೂರ್ಕೊಂಡು ಹೊಟ್ಟೋಗ್ತದೆ.
ಕೊಡಿಲಿ.
ಗೊತ್ತು ಅಂದೆ.
ದೊತ್ತು ದೊತ್ತು ಇವಾಗ
ಕಷ್ಟ ಆಗುತ್ತೆ ಬರ್ರಕ್ಕ.
ಬನ್ನಿ ತಾತು ಬೋಟ್ ಬಿಟ್ಬಿಟ್ಟು ಬರ್ತೀನಿ ಒಂದೇ ಒಂದು.
ಹ್ಮ್.
ಬಾ ಬಿಟ್ ಬರೋಣ ಬನ್ನ.
ಏನಂತ ಕೃಷ್ಣನ ಹತ್ರ ಹೋಗ್ಲಿ ಅಂತ
ಇರೋ ಒಂದ್ ನಿಮಿಷ
ಏ ಚಿನ್ನು ಚಿನ್ನು,
ಹೇಳ್ಬಿಟ್ಟು.
ಇರೋ ಚೋಟು. ಚೋಟು ಎಲ್ಲಿಗೆ ಹೋಗ್ತಿದೀವಿ ನಾವು? ಇರೋ, ನಾನು ಬರ್ತೀನಿ, ನಾನು ಬರ್ತೀನಿ, ವಿಡಿಯೋ ಮಾಡ್ತೀನಿ ಅದನ್ನ. ಅಪ್ಪನ್ ಕಳ್ಸೋಣ. ನಿಧಾನ ಇರು ಬಂಗಾರಿ. ಏನ್ ಮಾಡೋಣ ಚೋಟು ನಾವ್ ಇವಾಗ? ಏನ್ ಮಾಡ್ತಿದೀವಿ ಹೇಳು?
ಬಿಡೋದಾ?
ಇರೋ, ನಾವು ಬೂಟ್ ಬಿಡ್ತಾ ಇದೀವಿ. ನಮ್ ಚೋಟು ಬಿಡ್ತಾ ಇದ್ದೇನೆ ಇಲ್ಲಿ. ಸರಿ ಬಾ.
ಸರಿ. ಓ ಬಿಡಿ. ಹಿಂದೆಲ್ಲ
ಇಡ್ಕೊ, ಇದು ಇಟ್ಕೊಳಕ್ಕೆ ಹೇಳಿ ಚೋಟು, ಇಟ್ಕೊಳ್ಳಿ. ಇನ್ನೊಂದು ಬೋಟ್ ಮಾಡೋಣ ಬಾ ಚೋಟು ನಾವು.
ಬಾ ಬೋಟ್ ಇನ್ನೊಂದು ಮಾಡೋಣ. ಸತ್ತೈತೈತೆ ಅನ್ನೆ.
ಯಾರು ಮಾಡಿದ್ದದು?
ಒಂದ್ ಸ್ವಲ್ಪ ನಾನು ಮಾಡಿದ್ದೆ ಅದು ತೆದ್ದಿ. ಹ್ಞೂ.
ಜಾಸ್ತಿ ಯಾರು ಮಾಡಿದ್ದು?
ಮಾಡ್ಕೊಟ್ಟಿದ್ಯಾರು? ಆಯ್ತು, ಜಾಸ್ತಿ ಮಾಡಿದ್ಯಾರು?
ತೆದ್ದಿದೆ ನಾನು. ನೀನು.
ನಾನಂದ್ರೆ ಯಾರು?
ಏ ಊರ ಇಲ್ಲಿ ಟ್ಯಾಕ್ಸ್ ಬರ್ತಾರೋ?
ಯಾರು ಹೇಳೋ, ಯಾರೋ ಮಾಡಿದ್ದು ಬೋಟ್ನಾ?
ಗಿಡ ಗಿಡ ಕಾಣಿಸ್ತೈತಲ್ಲ ಅದೆಲ್ಲ ಟ್ಯಾಕ್ಸ್ ಬರ್ತಾ ಏನದು?
ಕ್ಯಾಕ್ಟಸ್ ಅಲ್ಲ.
ಮತ್ತೆ
ಏ ಚೋಟು ನನ್ನ ಮಗನೇ, ಯಾರು ಮಾಡಿದ್ದು ಬೋಟ್ನಾ? ನೀನು. ನಾನು ಅಂದ್ರೆ ಯಾರು? ನೀನು. ನನ್ನ ಹೆಸರು ನನ್ನ.
ಅಲ್ಲಿ ಹೋಗ್ತಿದೆ ನೋಡಿ ನಿನ್ ಬೋಟು.
ಓ ವಾವ್, ಸೂಪರ್ ಅನ್ ಮಾಡಿದ್ರಿ ತಾನೆ?
ಇಡೀ ಇನ್ನೊಂದು ಬೋಟ್, ಇನ್ನೊಂದು ಬೋಟ್ ಬಿಡ್ತೀನಿ ನಾನು.
ಇಲ್ಲ.
ನೀನೇ ಬಿಡ್ಬೇಕು, ನಾನು ಮಾಡಿದ್ದಾನೆ, ನಾನು ಬಿಡೋದು ಬೇಡ.
ಹ್ಞೂ ಹ್ಞೂ.
ಇರು ಕೊಡ್ತೀನಿ, ಇರು.
ನಾನು ಹೋಗ್ತೀನಿ. ಅಲ್ಲೊಂದು ಬಿಡೋಣ.
ತಗೋ ಬಿಡು ಬಾ.
ಅಲ್ಲೊಂದು ಎಲ್ಲೇ ಎಲ್ಲಿ ಬಿಡೋದು?
ಮಾಡಿದಾಯ್ತಾ ಆಗ್ಲೇ ಇಷ್ಟು ಬೇಗ?
ಎಷ್ಟೊತ್ತು ಮಾಡೋದು ನಾವು ಬೋಟ್ ನಲ್ವ ಚೋಟು?
ಹ್ಞೂ.
ನಾವು ಸೂಪರ್ ಫಾಸ್ಟ್.
ಇನ್ನೊಂದು ಮಾಡ್ತೀರಾ?
ಎಸ್ ಹಾಂ ಬಿಡು.
ಇನ್ನೊಂದು ಅಲ್ಲಿ ಬಿಡ್ತೀನಿ.
ಇನ್ನೊಂದು ಇನ್ ಪ್ರೋಗ್ರೆಸ್ ಅಲ್ಲಿ ಇದೆ.
ನಾನು ಎಷ್ಟೊಂದು ಮಾಡ್ತೀನಿ ಇವಾಗ, ಬೇಗ ಬೇಗ.
ನೀವು.
ಆ ಕಡೆ ಬಿಸಾಕ್ಬಿಡ್ತಾನೆ.
ಬಿಸಾಕ್ ಬದಲ್ಲ.
ಲ್ಯಾಂಡ್ ಆಗೋಯ್ತಾ ನೀರ್ ಮೇಲೆ ನೀನ್ ಬಿಸಾಕಿದ್ರು?
ಅಲ್ಲಿ ಟಾಸ್ಕ ಗಿಡದ ಮೇಲೆ ಇನ್ನು ತಲ್ತಾನೆ ಐತೈತೆ ನೋಡಲಿ, ಎಂದ ಐತೈತೆ ಅಲ್ಲಿ ನೋಡು, ಅಲ್ಲಿ ಎಂದ ಐತೈತೆ ಆ ಕಡೆ. ನನ್ನ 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 ಬಾಟಲಿ ಎಂದ ಐತೈತೆ ಎಲ್ಲ ಬೋಟನ ತಿನ್ನತ ಬರ್ತಿರ್ತಾರೆ.
ನಾನು ಮಾಡ್ಕೊಟ್ಟಿದ್ದು
ಸೂಪರ್ ಅಲ್ವಾ ನೀನು?
ಸೂಪರ್.
ಅವಳು ಸೂಪರ್.
ತಾಲಿನಾ?
ಖಾಲಿ ಇದೇ last boat.
ಹ್ಞೂ ತಗೋ.
No more boat. Okay.
ಇದೊಂದು ಅಲ್ಬಿಡ್ತೀನಿ.
ಅಮ್ಮ, ಅಲ್ಲಿ ನಂಗೆ ಒಂದು ಫೋಟೋ ತೆಗೆದ್ರೆ ಚೆನ್ನಾಗಿರ್ತಿತ್ತು. ನಾನೇ ಅಷ್ಟೇ ತಣ್ಣಗಾಗ್ತಿದೆ ನೀರು ಕಾವ ಬಿಡು. ಅಲ್ಲಿಂದ ಒಂದೇ ಒಂದು ಫೋಟೋ.
ಏ, ಅದು ಹೋಗುತ್ತೆ, ಸುಮ್ಮನೆ ನೀರು ಹಾಕಿದ್ರೆ ಒಂದು ಮುಳ್ಕೋಗುತ್ತೆ. ಬೋಟ್ ಒಳಗೆ ನೀರು ಹಾಕ್ಬಾರ್ದು.
ಅವನಿರತ್ತ ಹೋಗ್ತೀನಿ.
ಆಯ್ತಾ?
ಕಾಲು.
ಏ ಹುಷಾರು ಚೊಟ್ಟು, ಬಾ, ನಾವಿಬ್ರು ಕೂರೋಣ ಬಾ.
ಆಯ್ತು.
ಹೋಗೋಣ ಬಾ ಚೋಟು.
ಬಾ ಹೋಗೋಣ. ನೀನು ಬಾ ಹೋಗೋಣ.
ಆ ಕವಸ ಕವಸ
ಅಲ್ಲಿ ನನ್ನ ಬೋಟ್ ಎಲ್ಲೋದೈತೆ.
ಇನ್ಯಾರ್ದು?
ನಿನ್ ಪೇಪರ್ ಎದ್ದು.
ನಂದೇ ಅದು ಪೇಪರು.
ಓಯ್.
ಏನಪ್ಪ?
ಏ, ಏನ್ ಹಿಂಗೆ ಮಾತಾಡ್ತೀಯಾ?
ಇಳಿರಿ.
ನೀವು ಉಲ್ಟಾ ತಿರುಗಿ, ಭಯ ಆಗಲ್ಲ ಉಲ್ಟಾ. ಅಲ್ಲ, ಒಬ್ರು ಕೊಡ್ಲಿ ಮಗುನ, ನೀವು ಉಲ್ಟಾ ತಿರುಗಿ. ನೀವು ಅಷ್ಟೇ ಇಳಿಯುವಾಗ ಉಲ್ಟಾ ತಿರುಗಿ ಇಳಿದ್ರೆ ಈಸಿ ಆಗುತ್ತೆ. ನೀವು ಡೈರೆಕ್ಟ್ ಆಗಿ ಹಂಗೆ ಇಳಿದ್ರೆ ಭಯ ಆಗುತ್ತೆ ಬಿದ್ದೋದಂಗೆ.
ಗೊತ್ತಿಲ್ಲ ನಂಗೆ ಗೊತ್ತು. ಎಲ್ಲ ಹತ್ಬೇಕಾದ್ರೆ ಮಾಡಿದ್ರು ಇವ್ರು. ನಮಸ್ಕಾರ.
ಹೇಗಿತ್ತು ಅಲ್ಲಿ ಬೆಟ್ಟ ಇಳಿಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಅದಕ್ಕೆ ನಾನು ಹೋಗಿದ್ದಲ್ಲ ಮುಂದೆ.
ಇವಾಗ ಮಾತಾಡಿ, ಇವಾಗ ನಿಮ್ಮ ಫೇಸ್ ಕಾಣಿಸುತ್ತೆ. ನಾನು ಫ್ರಂಟ್ ಕ್ಯಾಮ್ರಾ ಮಾಡಿದ್ದೆ ಅವ್ರು ತೋರ್ಸಕ್ಕೆ. ಚೆನ್ನಾಗಿತ್ತಾ? ದಯವಿಟ್ಟು ಬ್ಯಾಕ್ಗ್ರೌಂಡ್ ವಾಯ್ಸ್ನ ಏನೋ ಅನ್ಕೊಳಕ್ ಹೋಗ್ಬೇಡಿ. ಅಲ್ಲಿ ಇಬ್ರಿದಾರೆ, ಬನ್ನಿ ಅಲ್ಲಿಗೆ ಹೋಗೋಣ. ಅಯ್ಯೋ ಅಯ್ಯೋ, ಯಾರೋ ಒಬ್ರು ಬೀಳ್ತಾ ಇದ್ರು, ಅದು ನಂಗೆ ಡ್ಯಾನ್ಸ್ ಅಂತ ಹೋಗ್ಬಿಟ್ಟು. ಹೇಗಿತ್ತು ರಾಮದೇವರ ಬೆಟ್ಟ ಇಳಿಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಚೋಟು?
ಜೇನುಳ ಭಯ ಪಡ್ಕೊಂಡು ಹೋಗ್ತಿದ್ದಾನೆ.
ಇಳಿಬೇಕಾದ್ರೆ ಹೆಂಗಿತ್ತು ಬಂಗಾರಿ?
ಹೇಳು, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಅವನಿಗೆ ಫುಲ್ ಭಯ ಹೋಗಿದೆ.
ಚೆನ್ನಾಗಿತ್ತಾ? ಸೂಪರ್ ಅಂತ ಹೇಳು.
ನಾವು ಬಂದಿದ್ದಾರೆ.
ಸೂಪರ್ ಆಗಿತ್ತು, ಎಲ್ರು ಬನ್ನಿ. ಏನು
ಹೇಳ್ ಚೋಟು.
ಸೂಪರ್ ಆಗಿದೆ, ಬನ್ನಿ. ಒಂದಿನ ಟ್ರೆಕ್ ಆರಾಮಾಗತ್ತೆ. ನನ್ ಮುಖ ಚೆನ್ನಾಗಿ ಬಂದಿಲ್ಲ.
ತೆಗಿಯೋದೇ ಇಲ್ಲ ಅಂತಾಳೆ. ಹಾಯ್.
ಇನ್ನೊಂದ್ಸಲ ಹೇಳು ಸ್ಟೋರಿನ. ವಿಡಿಯೋ
ಅವನಿಗೆ ನಾನು ಬಿಸ್ಕೆಟ್ ಕೊಡ್ತೀನಿ ಅಂತ ಹೇಳಿದ್ದ. ಬೆಳಗ್ಗೆ ನಮ್ಮ ಮನೇಲಿ ಚಾಕ್ಲೇಟ್ ಇದು ಬಿಸ್ಕೆಟ್ ಇತ್ತ, ಕ್ರೀಮ್ ಬಿಸ್ಕೆಟು ಚಾಕ್ಲೇಟ್ದು, ಅದನ್ನ ಕೊಟ್ಟಿದ್ನಾ. ಅದು ಕೊಡ್ತೀನಿ ಅಂತ ಹೇಳಿದಕ್ಕೆ ಅವಳು ನನಗೆ ಚೋಟು ಅಂದ್ಲ. ಅದಕ್ಕೆ ನಿನಗೆ
ಫಸ್ಟಿಂದ ಹೇಳೆ.
ಫಸ್ಟಿಂದ ಹೇಳ, ಫಸ್ಟಿಂದ ಹೇಳ.
ಹೇಳ ಚಿನ್ನು, ಬಿಸ್ಕೆಟ್ ಸ್ಟೋರಿ.
ಅವನು ಚಾಕ್ಲೇಟು ಅಂತ ಕೇಳಿದ್ನಾ, ಅದಕ್ಕೆ ಹರ್ಷಿತಕ್ಕ ಬಂದ್ಬಿಟ್ಟು ಚಾಕ್ಲೇಟ್ ಯಾವ ಚಾಕ್ಲೇಟು ಡೀಲ್ ಮಾಡ್ಕೊ ಫಸ್ಟು ಅಂತ ಹೇಳ್ತಾ.
ಹ್ಮ್ ಹ್ಮ್
ಅದಕ್ಕೆ ನಾವು ಸೀಬೆಕಾಯಿ ಕೊಡ್ತೀನಿ ಅಂತ ಅಂತ.
ಹ್ಮ್
ಅದಕ್ಕೆ ಆಮೇಲೆ ಅಕ್ಕ ಹೇಳ್ತು ಸೀಬೆಕಾಯಿಯಿಂದ ಚಾಕ್ಲೇಟಿಗೆ ಬರ್ತವ್ರೆ ನೋಡು ಅಂತ ಅಂತ.
ಹ್ಮ್
ಚಾಕ್ಲೇಟಿಂದ ಸೀಬೆಕಾಯಿ ಬರ್ತವ್ರೆ, ಚಾಕ್ಲೇಟಿಂದ ಸೀಬೆಕಾಯಿ ಬರ್ತವ್ರೆ ನೋಡು ಅಂತ.
ಎರಡ್ ಸಲ ಎಕ್ಸ್ಪ್ಲೇನ್ ಮಾಡಿ ಹುಚ್ಚಾಗ್ಬಿಟ್ಟಿದ್ಯಾ? ಹೇಳು. ಹ್ಮ್
ಅದಕ್ಕೆ ಅವನು ನಂಗೆ ಚಾಕ್ಲೇಟು ಅಂದ. ನಾನು ಅದಕ್ಕೆ ನನಗೆ ಬಿಸ್ಕೆಟ್ ಕೊಡ್ತೀನಿ ಅಂತಂದೆ. ಬೆಳಗ್ಗೆ ನಮ್ಮ ಮನೇಲಿ ತಿಂದಲ್ಲ ಆ ಬಿಸ್ಕೆಟ್ ಕೊಡ್ತೀನಿ ಅಂತಂದೆ. ಅದೇ ಕ್ರೀಮ್ ಬಿಸ್ಕೆಟು ಚಾಕ್ಲೇಟ್ ಅಲ್ವಾ ಅಂತ ಅಂದ.
ಹಿಂಗೆ ಹೇಳಿದ್ನಾ? ಹ್ಮ್
ಹ್ಞೂ ಹ್ಞೂ ಅದೇ ಅಂತ ಅಂದೆ. ಅವಾಗ ಅವನು ನಿಖಿತಾ ನನಗೆ ಬಿಸ್ಕೆಟು ಅಂತ ಕೇಳಿದ್ನ. ನೀನು ಫಸ್ಟು ಬರೋದಿಲ್ಲ, ನೀನು ಓಡು ಬರೋದಿಲ್ಲ, ನಿನಗೆ ನಾನು ಬಿಸ್ಕೆಟ್ ಯಾಕೆ ಅಂತ ಓಡೋಗ್ಬಿಟ್ಟು ಇದು ಮಾತು.
ಕ್ಲೋಸ್ ಆಗ್ಬಿಟ್ಟಿದೆ ಅಭಯ ಆಂಜನೇಯ ಸ್ವಾಮಿ. ಅವ್ರಿಗೆ ಕಾಲ್ ಮಾಡ್ಬೇಕಲ್ಲ, ಬರ್ತೀನಿ ಅಂದ್ರಲ್ಲ?
ದೊಡಮ್ಮ ದೊಡಮ್ಮ ನಿಂಗೆ ನೋವು ಬರೋದಂದ್ರೆ ಇಲ್ಲಿ ಅಷ್ಟೇ ನೋವು ಬರೋದು.
ಆಟೋ ಕಾಲ್ ಮಾಡ್ಬೇಕಂದ್ರಲ್ಲ?
ಅವ್ರು ಪಾರ್ಕ್ ಹತ್ರ ಬಂದಂಗೆ ಮಾಡಿ ಅಂದಿದ್ದು. ಹೋಗಿದ ತಕ್ಷಣ ಬಿಸಿನೀರು ಹಾಕೊಂಡು ಮೂವತ್ತು ಮಲ್ಕೊ, ಏನೂ ನೋವಾಗಲ್ಲ.
ಬೆಟ್ಟದ ಕೆಳಗಡೆ ಬರ್ತಾ ಪಾರ್ಕಿಂಗ್ ಲಾಟ್ ಹತ್ರ ಒಂದು ಪಾರ್ಕ್ ಇದೆ. ಅಲ್ಲಿ ಆಟ ಆಡ್ತಾ ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗೆ ಅಲ್ಲಿ ಒಂದು ಮಾಹಿತಿ ಕೇಂದ್ರ ಹಾಗೂ ಹದ್ದಿನ ಒಂದು ಮ್ಯೂಸಿಯಂ ಕೂಡ ಇದೆ. ನೀವು ಅಲ್ಲೊಂದಷ್ಟು ವಿಷಯಗಳನ್ನ ತಿಳ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಇದು ರೋಪ ಇದು ರೋಪು. ಅದಲ್ಲಮ್ಮ, ಅದು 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 ಇದು ಬೇಡ ಚೋಟು, ಅದು ಹೋಗು. ಆ ಕಡೆ ಹೋಗು, ರೈಟ್ ಸೈಡ್ ಹೋಗು, ರೈಟ್ ಸೈಡ್ ಹೋಗಮ್ಮ. ರೈಟ್ ರೈಟ್ ಹೋಗಿ, ರೈಟ್ ಹೋಗು.
ಈ ಬೆಟ್ಟಕ್ಕೆ ಭಾರತದ ಮೊದಲ ಹಾಗೂ ಏಕೈಕ ರಣಹದ್ದು ವನ್ಯಧಾಮ ಅನ್ನೋ ಹೆಸರು ಕೂಡ ಇದೆ. ಈ ಬೆಟ್ಟದ ಹತ್ರ ನಾವು ಈಜಿಪ್ಟಿಯನ್ ಈಗಲ್ ಹಾಗೂ ಉದ್ದ ಕೊಕ್ಕಿನ ರಣಹದ್ದುಗಳನ್ನು ಕಾಣ್ಬೋದು.
ಈ ಕಡೆ ಇನ್ನೊಂದು ಗೇಟ್ ಇತ್ತಲ್ಲ, ಆ ಗೇಟಲ್ಲಿ ಹೋದ್ರೆ ಅದೆಲ್ಲ ಸಿಗುತ್ತೆ.
ಇಲ್ಲ ಇಲ್ಲ, ಅಲ್ಲೇ ಗೇಟ್ ಹತ್ರ ಟಿಕೆಟ್ ತಗೊಂಡ್ರಲ್ಲ, ಅಲ್ಲಿಂದ ಅಲ್ಲಿ ಕರೆಕ್ಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ಅಲ್ಲೈತೆ ನೋಡಿ, ಇಲ್ಲಿ ವೈಟ್ ಸ್ಟೆಪ್ ಐತೆ ಅಲ್ಲಿ. ಹಾ, ಸ್ಟೆಪ್ ಅದು. ಅದೆಲ್ಲ ಗಲೀಜ್ ಮಾಡಿ ಗಲೀಜ್ ಮಾಡಿ ವೈಟ್ ಆಗಿರೋದು ಅದು. ಹಾ, ಅದರಿಂದ ಚೆನ್ನಾಗಿ ಕಾಣಿಸುತ್ತೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.